ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಏನಪ್ಪ ಮ್ಯಾಟ್ರು ಅಂತಂದರೆ, ಈ ಸೈಡೇ ನಿಂತ್ಕೊತೀನಿ. ಈ ಸೈಡ್ ನಿಂತ್ಕೊಂಡ್ರೆ ನಿಮಗೇನು ಕಾಣಲ್ಲ. ಏನಪ್ಪ ಮ್ಯಾಟ್ರು ಅಂತಂದರೆ, ಇಲ್ಲಿ ನಿಮಗೆ ಹಿಂದ್ಗಡೆ ಕಾಣ್ತಾ ಇದೆ bike Xpulse two hundred V four. Main ಟಾಪಿಕ್ಕಿಗೆ ಬಂದುಬಿಡ್ತೀನಿ. ಏನಪ್ಪ ಅಂತಂದರೆ, ಜಸ್ಟ್ ಇವತ್ತಿಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಐನೂರು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಐನೂರು ನಿನ್ನೆ ಆಗಿದ್ದರೆ ಇವತ್ತಲೇ ಐನೂರ ಹನ್ನೆರಡು ಜನ, five hundred and twelve subscribers complete ಆಗಿದ್ದಾರೆ. ಅದೆಲ್ಲ ನಿಮ್ಮ ಸಪೋರ್ಟಿಂದನೇ. ಅದೊಂಥರ ಫಸ್ಟ್ ಸ್ಟೆಪ್ ಇದ್ದಂಗೆ ನನಗೆ. ಅದೊಂಥರ ಹೆಂಗೆ ಅಂತಂದರೆ, ಅದೊಂಥರ ಮೋಟಿವೇಶನ್ ಕೊಟ್ಟಂಗೆ ನನಗೆ. ವೀಡಿಯೋಸು ಇಷ್ಟ ಆಗಲಿಲ್ಲ ಅಂತಂದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಿರ್ಲಿಲ್ಲ. ನನ್ನ ವೀಡಿಯೋಸ್ಗಳು ಇಷ್ಟ ಆಗಿರೋದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊತಿದ್ದೀರಾ, ವೀಡಿಯೋಸ್ ನೋಡ್ತಾ ಇದ್ದೀರಾ. ಹಾಗೆ ಸಪೋರ್ಟ್ ಮಾಡಿ, ವೀಡಿಯೋಸ್ಗಳನ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಬೇರೆಯವ್ರಿಗೆ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಅವರು ನೋಡ್ತಾರೆ, ಅವರು ಅಲ್ಲೂ ವ್ಯೂಸ್ ಬರುತ್ತೆ ನನಗೆ, ಅಲ್ಲೂ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಅದು ಬಿಟ್ಟರೆ ನಾವೇನು ಬೇರೆ ಏನು ಕೇಳ್ಕೊಳಕ್ಕಾಗಲ್ಲ ನಿಮ್ಮ ಹತ್ರ. ಇವತ್ತಿಗೆ ಫೈವ್ ಹಂಡ್ರೆಡ್ ಕಂಪ್ಲೀಟ್ ಆಗಿದೆ. ನೋಡೋಣ ಇಲ್ಲಿಂದ ನೆಕ್ಸ್ಟು ಯಾವಾಗ ಅಂದರೆ ಈ ಇವತ್ತಿನ ಡೇಟಿಗೆ, ಇವತ್ತು ನೈನ್ಟೀನಾ ನೈನ್ಟೀನಾ ಟ್ವೆಂಟಿ ನೋಡ್ಬಿಡ್ತೀನಿ ಒಂದು ನಿಮಿಷ. ಇವತ್ತು ಟ್ವೆಂಟಿ, ನವೆಂಬರ್ ಟ್ವೆಂಟಿ. ಇನ್ನು ಇವತ್ತಿಂದ ಎಷ್ಟು ದಿನಕ್ಕೆ ಫೈವ್ ಹಂಡ್ರೆಡ್ ಮತ್ತೆ ಜಾಸ್ತಿ ಆಗುತ್ತೆ ಅಂದರೆ ಒನ್ ಕೆ ಕಂಪ್ಲೀಟ್ ಆಗಬೇಕು. ನೋಡೋಣ ಅದೆಷ್ಟು ಬೇಗ ಕಂಪ್ಲೀಟ್ ಆಗುತ್ತೆ. ಅಂದರೆ ನಾನು ವೀಡಿಯೋಸ್ ಮಾಡೋದು ಯಾವತ್ತೂ ನಿಲ್ಲಿಸಲ್ಲ. ನನಗೆ ಟೈಮ್ ಸಿಕ್ಕಾಗೆಲ್ಲ ನಾನು ವೀಡಿಯೋಸ್ ಮಾಡ್ತಾಯಿರ್ತೀನಿ. ಇವಾಗ ಸದ್ಯಕ್ಕೆ ಸ್ವಲ್ಪ ಬ್ಯುಸಿನೇ, ತೋಟದ ಕೆಲಸಗಳು ಅದು ಇದು ಇದ್ದೇ ಇರುತ್ತೆ. ಮಳೆಗಾಲ ಅಂತೂ ಮುಗೀತು, ಇನ್ಮೇಲೆ ಫುಲ್ಲು ಬಿಸಿಲು. ನೋಡಿರಿ ಇವಾಗಲೇ ಎಷ್ಟು ಬಿಸಿಲಿದೆ, ಇನ್ನೂ ಜಸ್ಟ್ ಎಂಟೂವರೆನೂ ಆಗಿಲ್ಲ, ಬೆಳ ಬೆಳಗ್ಗೆನೇ ಬಂದಿದ್ದೀನಿ. ಮಧ್ಯಾಹ್ನ ಮಧ್ಯಾಹ್ನ ಕೆಲಸಗಳು ಇರ್ತವೆ ಅಂತಂದ್ಬಿಟ್ಟು ಇವಾಗಲೇ ಬಂದಿದ್ದೀನಿ. ಬೇಗ ಬೇಗ ವೀಡಿಯೋ ಮಾಡ್ಕೊಂಡು ಮುಗಿಸ್ಬಿಟ್ಟು ಎಡಿಟ್ ಮಾಡಿ ಮತ್ತೆ ಕೆಲ್ಸಗಳಿಗೆ ಹೋಗ್ಬೇಕು ನಾನು. ಹಾಗಾಗಿ ಈ ಥರ ಬಿಡುವಿರೋ ಟೈಮಲ್ಲಿ, ಗ್ಯಾಪ್ ಇರೋ ಟೈಮಲ್ಲಿ ಬಂದುಬಿಟ್ಟು ವೀಡಿಯೋ ಮಾಡ್ತೀನಿ. ನಾವು ಇಷ್ಟೊಂದು ಕಷ್ಟಪಟ್ಟು ವೀಡಿಯೋ ಮಾಡ್ತೀವಿ, ನಿಮ್ಮ ಸಪೋರ್ಟು ಇರಲೇಬೇಕು. ನೋಡಲೇ ನೋಡಿ ನೋಡ್ತೀರಾ ಅಂದರೆ ನಮಗೆ ವೀಡಿಯೋಸಲ್ಲಿ ಯಾವತ್ತೂ ಲ್ಯಾಗ್ ಮಾಡಲ್ಲ, ಚೆನ್ನಾಗಿ ವೀಡಿಯೋಸ್ ಬಿಡ್ತಾ ಇರ್ತೀನಿ. ನೋಡಿರಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಇಲ್ಲಾಂದರೆ ಬೇಡ. ನಿಮ್ಗೆ ಆ ವೀಡಿಯೋದಲ್ಲಿ ಏನು ಇಷ್ಟ ಆಗಿಲ್ಲ ಅಂತಂದರೆ ಅದನ್ನು ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿರಿ. ಆಮೇಲೆ ನನಗೆ ಗೊತ್ತಾಗುತ್ತೆ ಏನು ತಪ್ಪು ಮಾಡ್ತಾಯಿದ್ದೀನಿ ಅಂತ. ಆಮೇಲೆ ನನಗೂ ತಿದ್ಕೊಳ್ಳೋಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಅಷ್ಟು ಹೇಳ್ತಾ ಬರ್ರಿ, ನಿಮಗೆ ಬೈಕ್ ಯಾರ್ದು, ನೀನು ಓಡಿಸೋ ಬೈಕ್ ಯಾರ್ದು, ಸ್ವಲ್ಪ ಜನಕ್ಕೆ ಕನ್ಫ್ಯೂಷನ್ ಇತ್ತು. ಏನು ಸೆಕೆಂಡ್ಸಿಗೆ ತೊಗೊಂಡಿರೋದಾ, ಏನು ಇವನು ಯಾವತ್ತೂ ವೀಡಿಯೋಸ್ ಅಂದರೆ ಫಸ್ಟ್ ಶೋರೂಮ್ ಪೀಸ್ ತೊಗೊಂಡಿದ್ರೆ ಇವನು ವೀಡಿಯೋ ಹಾಕ್ತಾಯಿದ್ದ, ಏನಂದರೆ welcome home ಅಂತನಾದರೂ ಏನಾದರೂ ಒಂದು ಹಾಕ್ತಾಯಿದ್ದ. ಶೋರೂಮ್ಗೆ ಹೋಗಿರೋದು ಯಾವುದೂ ವೀಡಿಯೋ ಹಾಕಿಲ್ಲ, ಏನಿಲ್ಲ, ಆದರೂ ಎಕ್ಸ್ಪಲ್ಸ್ ಇದೆ ಇವನ ಹತ್ರ. ಮತ್ತು <coughs> ಸೆಕೆಂಡ್ಸ್ ತೊಗೊಂಡಿರ್ಬೋದಾ, ಮತ್ತು ಯಾರಾದರೂ ಕೊಟ್ಟಿರ್ಬೋದಾ. ಸ್ವಲ್ಪ ಜನ ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ. ಅಂದರೆ ನನಗೆ ಗೊತ್ತಿರೋರು ತುಂಬ ಜನ ಗೆಸ್ ಮಾಡಿದ್ದಾರೆ.
ಇರಲಿ, ಪರವಾಗಿಲ್ಲ, ಅವ್ರಿಗೆಲ್ಲ ಇವತ್ತೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು Xpulse two hundred four V ಗಾಡಿ ಇದು. ಇದು ಬಂದುಬಿಟ್ಟು ಮೇಯ್ನ್ಲಿ ನಮ್ಮ ಮಾವಂದು, ನಮ್ಮ ಮಾವಂದು ಅವರು ತೊಗೊಂಡಿದ್ದ ಗಾಡಿ, ಅಂದರೆ ಅವ್ರು ಇಷ್ಟಪಟ್ಟು ತೊಗೊಂಡಿರೋಂಥ ಗಾಡಿ ಇದು. ನಾನು ಡಿಗ್ರಿ ಟೈಮಲ್ಲಿ ಬೈಕ್ ಬೇಕು ಬೈಕ್ ಬೇಕು ಅಂತ ಕೇಳ್ತಾಯಿದ್ದೆ. ಅಂದರೆ ಎಲ್ರಿಗೂ ಆಸೆ ಇದ್ದೇ ಇರುತ್ತೆ ಸ್ಟೂಡೆಂಟ್ಸ್ಗೆ, ನಾನು ಒಂದು ಬೈಕ್ ತೊಗೊಂಡು ಓಡಾಡಬೇಕು ಕಾಲೇಜಲ್ಲಿ ಅಂತಂದ್ಬಿಟ್ಟು. ಅದೇ ಥರ ನನಗೂ ಒಂದು ಆಸೆ ಇತ್ತು ಬೈಕ್ ತೊಗೊಂಡು ಓಡಾಡಬೇಕು ಅಂತ. ಮನೇಲಿ ಕೇಳಿದ್ದೆ ಹಿಂಗೆ ಕೊಡ್ಸಿರಿ ಅಂತಂದ್ಬಿಟ್ಟು. ಇಲ್ಲ ಆರ್ ಒನ್ ಫೈವ್ ಬೈಕ್ ಇದೆಯಲ್ಲ, ನಮ್ಮ ಮನೇಲಿ ಒಂದು ಆರ್ ಒನ್ ಫೈವ್ ಬೈಕ್ ಇತ್ತು, ಅದು ನಮ್ಮ ಮಾವಂದೆ. ಅದು ಸ್ವಲ್ಪ ಚಿಕ್ಕ ಆಕ್ಸಿಡೆಂಟ್ ಆಗಿಬಿಟ್ಟು ಅದು ಮನೇಲಿ ಹಂಗೆ ನಿಂತ್ಕೊಂಡಿತ್ತು. ಅದನ್ನೇ ರೆಡಿ ಮಾಡಿಸ್ಕೊತೀನಿ, ಅದನ್ನೇ ಕೊಡ್ರಿ ಅಂತಂದೆ. ಬಟ್ ಅದು ಬೇಡ, ಅದೊಂಥರ ನೆಗೆಟಿವ್ ಇದ್ದಂಗೆ, ಬೇಡ ಬೇರೆ ಬೈಕೆ ತೊಗೊಳಂತೆ ಅಂತ ಮಾತಾಡ್ತಿದ್ವಿ. ಆಮೇಲೆ ನಮ್ಮ ಮಾವ ಅಂದರೆ ನಮ್ಮ ಅಮ್ಮನ ಸ್ವಂತ ತಮ್ಮ ನಾಗರಾಜ್ ಅಂತಂದ್ಬಿಟ್ಟು, ಅವರು ದೊಡ್ಡ ಮನ್ಸು ಮಾಡಿ ನನ್ನ ಮೇಲೆ ಪ್ರೀತಿ, ನನ್ನ ಮೇಲಿರೋ ಪ್ರೀತಿಗೆ ಅವ್ರ ಗಾಡಿನ ನನಗೆ ಗಿಫ್ಟ್ ಥರ ಕೊಟ್ಟರು. ಹಿಡ್ಕೋ ಇದನ್ನು, ನಾನು ಬುಲೆಟ್ ತೊಗೊತೀನಿ. ಅವ್ರಿಗೆ ಬುಲೆಟ್ ಮೇಲೆ ತುಂಬ ಇಷ್ಟ, ಬುಲೆಟ್ ತೊಗೋಬೇಕು ತೊಗೋಬೇಕು ಅಂತ. ನಾನು ಬುಲೆಟ್ ತೊಗೊತೀನಿ, ನೀನು ಈ ಗಾಡಿನ ಯೂಸ್ ಮಾಡು, ಚೆನ್ನಾಗಿ ನೋಡ್ಕೊ ಅಂತ ಹೇಳಿದರು. ನನಗೆ ಇಷ್ಟ ಇರಲಿಲ್ಲ, ಅವರು ತುಂಬ ಇಷ್ಟಪಟ್ಟು ತೊಗೊಂಡ್ರಂಥ ಗಾಡಿ. ಹೇ ಬೇಡ ಬೇಡ ಅಂತ ಸುಮ್ಮನೆ ಇದ್ದೆ. ಒಂದು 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 ಐದು ಹತ್ತು ದಿವಸ ಸುಮ್ಮನೆ ಇದ್ದೆ, ಬೇಡ ಸುಮ್ಮನೆ ಇರಮ್ಮ, ಬೇಡ ಮಾಮ ತೊಗೊಂಡಿರೋದು ಇಷ್ಟಪಟ್ಟು ತೊಗೊಂಡಿರೋದು, ಅದು ಕಂತು ಮೇಲೆ ತೊಗೊಂಡೈತೆ, ಸುಮ್ಮನೆ ಇರೋ, ಮಾಮ ಕಟ್ಕೊಂಡು ನಾನು ಗಾಡಿ ಹೊಡಿಯೋದು ಸರಿಯಾಗಲ್ಲ, ಬೇಡ ಸುಮ್ಮನೆ ಇರೋ ಅಂತಂದೆ. ಆಮೇಲೆ ನಮ್ಮ ಮಾವನೇ ಫೋನ್ ಮಾಡಿಬಿಟ್ಟು, ಇಲ್ಲ ಈ ಥರ ತಗೋ, ಈ ಥರ ನೀನು ತೊಗೊಂಡ್ಲಿಲ್ಲ, ಗಾಡಿ ಇಸ್ಕೊಳ್ಳಿಲ್ಲ ಅಂದ್ರೆ ನನಗೆ ಬೇಜಾರಾಗುತ್ತೆ ಅಂತ ಹೇಳಿದರು. ಹೊಸ ಗಾಡಿ ಅಂತ ತೊಗೊಳಕ್ಕೆ ಹೋಗ್ಬೇಡ ಸದ್ಯಕ್ಕೆ, ಡಿಗ್ರಿ ಮುಗಿಸು ಆಮೇಲೆ ತೊಗೊಳಂತೆ, ಇವಾಗ ಇದನ್ನೇ ಎಕ್ಸ್ಪಲ್ಸ್ನೇ ಇದೆ, ನಾನು ಜಾಸ್ತಿ ಯೂಸ್ ಊರಲ್ಲಿ ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ, ತೊಗೊಂಡೋಗು, ಓಡಿಸಾಡು, ಒಳ್ಳೇದಾಗಲಿ, ಹುಷಾರಾಗಿ ಹೊಡೆದಾಡು ಅಂತ ಹೇಳಿ ಅವತ್ತು ಕಳಿಸಿದ್ರು. ಅವತ್ತಿನ ದಿನ ನಾನು ಬೆಂಗಳೂರಿಗೆ ತೊಗೊಂಡೋಗಿದ್ದೀನಿ. ಇದುವರೆಗೂ ಅದ್ರ ಮೇಲೆ ಅಂದರೆ ಅದನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಅಂದರೆ ಅದು ನನಗೆ ಗೊತ್ತು. ಬಟ್ ಅದೊಂದು ಚಿಕ್ಕದಾಗಿ ಒಂದು ಆಕ್ಸಿಡೆಂಟ್ ಆಗಿತ್ತು, ಅದು ಎಲ್ಲ ಸರಿ ಮಾಡಿಸಿದ್ದೀನಿ. ಅದು ಏನು ಆಕ್ಸಿಡೆಂಟು ಅದೆಲ್ಲ ನೆಕ್ಸ್ಟು ಗಾಡಿ ರಿವ್ಯೂ ಮಾಡಬೇಕಾದ್ರೆ ಹೇಳ್ತೀನಿ ನಿಮಗೆ. ಹಂಗೆ ಸುಮ್ಮನೆ ನೋಡ್ಕೊಂಬಿಡ್ರಿ ಗಾಡಿ ಯಾವ ಥರ ಇಟ್ಕೊಂಡಿದ್ದೀನಿ ಅಂತಂದ್ಬಿಟ್ಟು. ಎಕ್ಸ್ಟ್ರಾ ಜಾಸ್ತಿ ಏನು ಮಾಡಿಫಿಕೇಷನ್ ಮಾಡ್ಸೋಕೆ ಹೋಗಿಲ್ಲ, ಮಾಡಿಫಿಕೇಷನ್ ಗಾಡಿ ಮಾಡಿಫಿಕೇಷನ್ ಮಾಡಿಸೇ ಇಲ್ಲ ನಾನು, ಬ ಜಸ್ಟ್ ಆ್ಯಕ್ಸೆಸರೀಸ್ ಹಾಕ್ಸಿದ್ದೀನಿ. ಒಂದು ಎಲ್ ಜಿ ಪಿದು ಫಾಗ್ ಲೈ ಫಾಗ್ ಲ್ಯಾಂಪ್ ಹಾಕ್ಸಿದ್ದೀನಿ, ಅದು ಲಾಂಗ್ ಡ್ರೈವ್ ಹೋಗ್ಬೇಕಾದ್ರೆ ಬೇಕಾಗುತ್ತೆ ಅಂತಂದ್ಬಿಟ್ಟು ಇದೊಂದು ಫಾಗ್ ಲೈಟ್ ಒಂದು ಹಾಕ್ಸಿದ್ದೀನಿ. ಅದು ಬಿಟ್ಟರೆ ಇದೆಲ್ಲ ಅವರೇ ಕೊಟ್ಟಿರ್ತಾರೆ. ಅದೊಂದು ಬಿಟ್ಟರೆ ಹಾರನ್ ಒಂದು ಚೇಂಜ್ ಮಾಡಿಸಿದ್ದೀನಿ. ಇದರಲ್ಲಿ ಸ್ಟಾಕಲ್ಲಿ ಬರೋ ಹಾರನ್ನು ಸ್ವಲ್ಪನೂ ಚೆನ್ನಾಗಿಲ್ಲ, ಕೇಳಿಸೋದಿಲ್ಲ ಜಾಸ್ತಿ. ಆಮೇಲೆ ಟಾಪ್ ಬಾಕ್ಸ್ ಒಂದು ತೊಗೊಂಡಿದ್ದೀನಿ. ಈ ಟಾಪ್ ಬಾಕ್ಸ್ದು ಒಂದು ಕತೆ ಹೇಳ್ತೀನಿ ನೆಕ್ಸ್ಟು, ನನಗೆ ಹೆಂಗೆ ಸಿಕ್ತು ಆಫರಲ್ಲಿ. ಇದು ಸಿಕ್ಕಿರೋದು ನನಗೆ ಆಫರಲ್ಲೇ, ಫೋರ್ಟಿ ಫೈವ್ ಲೀಟರ್ಸ್ದಿದು. ಅದನ್ನು ಹೇಳ್ತೀನಿ ನಿಮಗೆ ಯಾವ ಥರ ಸಿಕ್ತು ಅಂತಂದ್ಬಿಟ್ಟು, ಎಲ್ಲಿ ತೊಗೊಂಡೆ ಅಂತ ಹೇಳ್ತೀನಿ. ಬಟ್ ಬೈಕ್ ವರ್ಲ್ಡಲ್ಲೇ ತೊಗೊಂಡಿರೋದು, ಅದು ಆಫರೆಲ್ಲ ಇತ್ತು, ಅದು ಹೇಳ್ತೀನಿ ನಿಮ್ಗೆ ಯಾವ ಥರ ಆಫರ್ಸ್ ಕೊಟ್ಟಿದ್ರು ನನಗೆ ಅಂತಂದ್ಬಿಟ್ಟು. ಅದು ಬಿಟ್ಟರೆ ಕ್ಯಾಮ್ರಾ ಮೌಂಟ್ ಒಂದು ಹಾಕಿದ್ದೀನಿ ಗಾಡಿಗೆ.
ಆಮೇಲೆ ಇದ್ರ ಸ್ವಿಚ್ ಇದು, ಲೈಟ್ ಸ್ವಿಚ್ ಇದು. ಗಾಡಿಗೆ ನಾನು ಜಾಸ್ತಿ ಏನು ಮಾಡಿಫಿಕೇಷನ್ ಮಾಡ್ಸೋಕ್ಕೋಗಿಲ್ಲ, ಯಾಕೆಂದರೆ ಗಾಡಿ ನೋಡೋದಕ್ಕೆ ಇದು ಇದೇ ಥರ ಇರಬೇಕು, ರಾ ಆಗಿರಬೇಕು. ಚೈನ್ ಲೂಬ್ ಒಂದು ಮಾಡಬೇಕು, ಮಾಡಿಲ್ಲ, ಮೊನ್ನೆ ವಾಶ್ ಮಾಡಿಸ್ಕೊಂಬಂದಿದ್ದು. ಅದು ಬಿಟ್ಟರೆ ನಮ್ಮ ಅಣ್ಣ ಮತ್ತು ನನ್ನ ಫ್ರೆಂಡ್ ಇಬ್ಬರು ಇದನ್ನು ಕೊಟ್ಟಿದ್ದರು, ಏನೋ ಗಾರ್ಡಿಯನ್ ಬಿಲ್ಲು, ಅದನ್ನ ಇಲ್ಲಿ ಕೆಳಗಡೆ ಹಾಕಿದ್ದೀನಿ. ಗಾಡಿ ವಾಶ್ ಮಾಡಿಸಿದ್ದೀನಿ, ಬಟ್ ಕೊಳೆ ಆಗಿದೆ. ಊರಲ್ಲಿ ಅಂತಂದಮೇಲೆ ಹಳ್ಳೀಲಿ ಅಂದಮೇಲೆ ಹಾಗೇ ಆಗುತ್ತೆ. ಬೆಳ ಬೆಳಗ್ಗೆ ನಮ್ಮಮ್ಮ ಫುಲ್ ಪೂಜೆ ಮಾಡಿ ಫುಲ್ ರೆಡಿ ಮಾಡೈತೆ, ಹಿಂಗೆ ವೀಡಿಯೋ ಮಾಡೋಕೆ ಹೋಗ್ತಾಯಿದ್ದೀನಿ ಅಂತ ಅಂದಿದ್ಮೇಲೆ. ಅಂದರೆ ಗಾಡಿ ನಿಮಗೆ ಓಡಿಸ್ಬಿಟ್ಟು ಇವತ್ತು ತೋರಿಸಲ್ಲ, ಜಸ್ಟ್ ನಿಮಗೆ ಗಾಡಿ ಯಾರು ಕೊಟ್ಟಿದ್ದು, ಹೆಂಗೆ ನನಗೆ ಬಂದಿದ್ದು ಅಂತ ಅಂದ್ಬಿಟ್ಟು ಅಷ್ಟೇ ಹೇಳಿದ್ದು. ಅದನ್ನ ಹೇಳೋದಕ್ಕೋಸ್ಕರ ನಿಮಗೆ ಈ ವಿಡಿಯೋನ ಮಾಡಿರೋದಷ್ಟೇ. ಅದು ಬಿಟ್ಟರೆ ಇನ್ಮೇಲೆ ಈ ಗಾಡಿ ನನ್ನ ಹತ್ರನೇ ಇರುತ್ತೆ. ಇನ್ಮೇಲೆ ಅಲ್ಲೇ ಹತ್ತತ್ರ ಒಂದು ನಾಲ್ಕು ತಿಂಗಳಾಗ್ತಾ ಬಂತು ನನ್ನ ಹತ್ರನೇ ಇದೆ. ಇದನ್ನು ಮತ್ತೆ ಅವ್ರಿಗೆ ವಾಪಸ್ ಕೊಡಬೇಕು ಅಂತಂದರೆ ಮತ್ತೆ ಅವ್ರು ಬೇಜಾರು ಮಾಡ್ಕೊತಾರೆ. ಹಾಗಾಗಿ ನಾನೇ ಹಿಡ್ಕೊಂಡು ನಾನೇ ಮೇಂಟೈನ್ ಮಾಡ್ತಾಯಿದ್ದೀನಿ. ಕರೆಕ್ಟ್ ಟೈಮ್ಗೆ ಆಯಿಲ್ ಚೇಂಜ್ ಮಾಡಿಸೋದಾಗಿರ್ಬೋದು, ಏರ್ ಫಿಲ್ಟ್ರು, ಕಾರ್ಬೋರೇಟ್ರ್ ಕ್ಲೀನ್ ಮಾಡಿಸೋದಾಗಿರ್ಬೋದು, ಚೈನ್ ಮೇಂಟೆನೆನ್ಸು ಎಲ್ಲದನ್ನೂ ಕರೆಕ್ಟಾಗಿ ಮಾಡಿದ್ದೀನಿ. ಹಾಗಾಗಿ ಗಾಡಿ ನನ್ನ ಹತ್ರ ಚೆನ್ನಾಗಿನ್ನೂ ಕರೆಕ್ಟ್ ಇದರಲ್ಲಿ ಮೈಲೇಜ್ ಚೆನ್ನಾಗಿ ಕೊಡ್ತಾಯಿದೆ. ಮೈಲೇಜ್ ಒಂಚೂರು ಡ್ರಾಪ್ ಆಗಿಲ್ಲ ಯಾವತ್ತೂ. ಆಮೇಲೆ ಯಾವತ್ತೂ ಮಧ್ಯದಲ್ಲಿ ಯಾವತ್ತೂ ಕೈ ಕೊಟ್ಟಿಲ್ಲ. <laughs> ಎಲ್ಲರೂ ರೈಡ್ ಹೋಗ್ಬೇಕಾದ್ರೆ ಮಾಡಬೇಕಾದ್ರೆ ತುಂಬಾ ಚೆನ್ನಾಗೇ ನನಗೆ ಹೊಂದ್ಕೊಂಡೈತೆ ಅಂತಲೇ ಹೇಳ್ಬೋದು. ಇದಿಷ್ಟು ನಿಮ್ಗೆ ಹೇಳ್ಬೇಕಿತ್ತು, ಹಂಗಾಗಿ ಈ ವಿಡಿಯೋನ ಮಾಡಿದ್ದೀನಿ. ಜಾಸ್ತಿ ವಿಡಿಯೋ ಲ್ಯಾಗ್ ಮಾಡೋಕ್ಕೆ ಹೋಗಲ್ಲ. ಇಷ್ಟೇ ಗುರು, ಏನಿಲ್ಲ. ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸು ಆದಮೇಲೆ ಈ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ, ಈ ದಿನಕ್ಕೋಸ್ಕರ ಕಾಯ್ತಾ ಇದ್ದೆ. ಯಾವಾಗ ಈ ಗಾಡಿ ವಿಡಿಯೋ ಜನಕ್ಕೆ ನಾನು ಹೇಳಬೇಕು ಫಸ್ಟು, ಇದು ಯಾರು ಕೊಟ್ಟಿದ್ದು ಗಾಡಿ ನನಗೆ ಅಂತಂದ್ಬಿಟ್ಟು. ಇವಾಗ ಅರ್ಥ ಆಯಿತು ಅಂದ್ಕೊಳ್ತೀನಿ. ಈ ಗಾಡಿ ಕೊಟ್ಟಿದ್ದು ನಮ್ಮ ಮಾವ ನಾಗರಾಜ್ ಅಂತಂದ್ಬಿಟ್ಟು, ಗಿಫ್ಟಾಗಿ ಬಂದಿರೋದೇ ಅಂತಲೇ ಅನ್ಕೋಬೋದು ನೀವು. ನೋಡೋಣ, ನಾನು ದುಡಿಯಂಗಾದರೆ ಚೆನ್ನಾಗಿ ನಿಮ್ಗಳು ಸಪೋರ್ಟ್ ಸಿಕ್ಕಿ ಯೂಟ್ಯೂಬಿಂದ ಯೂಟ್ಯೂಬಿಂದ ಏನಾದ್ರು ದುಡ್ಡು ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ನಾನು ನಮ್ಮ ಮಾವಂಗೆ ನನ್ನ ಕಡೆಯಿಂದ ನನ್ನ ನಾನು ದುಡ್ದಿರೋ ದುಡ್ಡಿಂದ ಗಾಡಿ ಏನೋ ಯಾವ್ದಾದ್ರು ಗಾಡಿನೋ ಏನೋ ಏನೋ ಬೇರೆ ಏನಾದ್ರು ಗಿಫ್ಟ್ನ ಕೊಡೋ ಥರ ಆಗಲಿ ಅಂತ ನಾನು ಬೇಡ್ಕೊತೀನಿ. ನೆಕ್ಸ್ಟು ಒನ್ ಕೆ ಸಬ್ಸ್ಕ್ರೈಬರ್ಸ್ಗೆ ಇನ್ನೂ ಒಂದು ದೊಡ್ಡ ಅಪ್ಡೇಟ್ನ ತರ್ತೀನಿ. ಈ ಅಪ್ಡೇಟ್ನ ಕೊಡ್ತೀನಿ ಅಂತ ನಿಮ್ಗೆ ಹೇಳಿದ್ದೆ. ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬ್ ಆದ ತಕ್ಷಣ ನಿಮ್ಗೆ ಒಂದು ಒಳ್ಳೆ ವೀಡಿಯೋ ಜೊತೆ ಬರ್ತೀನಿ ಅಂತ ಹೇಳಿದ್ದೆ. ಇದೇ ವೀಡಿಯೋಗೋಸ್ಕರ ನಾನು ಈ ವಿಡಿಯೋ ಮಾಡಬೇಕು ಅಂತ ನಾನು ತುಂಬ ದಿನದಿಂದ ಕಾಯ್ತಾ ಇದ್ದೆ. ಅದೆಷ್ಟು ಬೇಗ ಆಗುತ್ತೆ ಎಷ್ಟು ಬೇಗ ಆಗುತ್ತೆ ಅಂತ ಯೋಚನೆ ಮಾಡಿ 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 ಕಾದು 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 ಇವತ್ತು ಅದು ಕಂಪ್ಲೀಟ್ ಆಗೈತೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸು. ಅಂದರೆ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮಾಡ್ಕೊಳ್ರಿ ಅಂತ ಹೇಳಿ ಹೇಳಿ ಮಾಡಿಸಿರೋದು ಒಂದು ಹಂಡ್ರೆಡ್ ಇರ್ಬೋದು. ಅದು ಇನ್ನು ನಾನ್ನೂರು ಸಬ್ಸ್ಕ್ರೈಬರ್ಸು ನಾನು ಹೇಳ್ದಲೇ ಮಾಡ್ಕೊಂಡಿರೋ ಸಬ್ಸ್ಕ್ರೈಬರ್ಸು. ಅಂದರೆ ನನ್ನ ವೀಡಿಯೋಸ್ ಇಷ್ಟ ಆಗಿ, ನನ್ನ ಕಂಟೆಂಟ್ ಇಷ್ಟ ಆಗಿ ಜನಕ್ಕೆ ಅವರು ಮಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡ್ತಾ ಇರೋದು. ಹಂಗಿದ್ದಿದ್ದು ನಾನೇ ಹೋಗಿ ಯೂಟ್ಯೂಬ್ನ ಓಪನ್ ಮಾಡ್ಕೊಂಡು ಬೇರೆ ಫೋನಲ್ಲಿ ನಾನೇ ಸಬ್ಸ್ಕ್ರೈಬರ್ಸ್ ಮಾಡ್ಸ್ಕೊತ ಹೋಗಿದ್ದಿದ್ರೆ ಇವತ್ತೇ ಒನ್ ಕೆ ಮೇಲೆ ನಾನೇ ಸಬ್ಸ್ಕ್ರೈಬರ್ಸ್ ಮಾಡಿಸ್ಕೊಂಡ್ಬಿಡ್ತಿದ್ದೆ, ನಾನೇ ಕೈಯಾರೆ ಮಾಡಿಸ್ಕೊಬೋದಿತ್ತು. ಬಟ್ ಅದು ವರ್ತಿರಲ್ಲ, ವೀಡಿಯೋಸ್ ಯಾರೂ ನೋಡಲ್ಲ ಜನ. ನನ್ನ ವೀಡಿಯೋಸ್ ಅವ್ರ ಫೀಡಲ್ಲಿ ಬಂದುಬಿಟ್ಟು ಆ ವಿಡಿಯೋಗೆ ಅಂದರೆ ಆ ವಿಡಿಯೋನ ಅವ್ರು ಓಪನ್ ಮಾಡಿ ನೋಡಿದರೆ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ. ಇಲ್ಲ ಸುಮ್ಮ ಸುಮ್ಮನೆ ನಾನು ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಹಂಗೆ ಹಿಂಗೆ ಅಂತ ಹೇಳಿದರೆ ಅದು ಸಬ್ಸ್ಕ್ರೈಬ್ ಮಾಡ್ಕೊ ಮಾಡಿಸ್ದಂಗೂ ಆಗಲ್ಲ, ಅವರಿಗೊಂದು ಫೀಲು ಬರೋಲ್ಲ. ಆಮೇಲೆ ನನಗೂ ಅದೊಂದು ಒಂಥರ ಗಿಲ್ಟ್ ಇರುತ್ತೆ. ಹಾಗಾಗಿ ನಾನೇ ಸ್ವಲ್ಪ ಟೈಮ್ ತೊಗೊಂಡೆ, ಆಗಲಿ ಅದರ್ಕದೇ ಆಗಲಿ ಸಬ್ಸ್ಕ್ರೈಬರ್ಸು ಜಾಸ್ತಿ ನಾನು ಮಾಡಿಸ್ಕೊಳೋದು ಬೇಡ, ಅವರಾಗಿ ಅವರಾಗಿ ನನ್ನ ವೀಡಿಯೋಸ್ ನೋಡಿ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಲೇ ಕಾಯ್ತಾಯಿದ್ದೆ. ಇಷ್ಟೇ ಗುರು, ಇಷ್ಟು ಹೇಳ್ಬೇಕಿತ್ತು ನಿಮಗೆ. ನೆಕ್ಸ್ಟು ಈ ಗಾಡಿ ಸ್ಪೆಸಿಫಿಕೇಷನ್ ಬಗ್ಗೆ ಮತ್ತು ಅದೇ ಗಾಡಿ ಯಾವಾಗ ತೊಗೊಂಡಿದ್ದು ಏನು, ಅದು ಬಿಟ್ಟರೆ ಮತ್ತು ಗಾಡಿ ಇಂಜಿನ್ ಬಗ್ಗೆ, ಆಮೇಲೆ ಈ ಟಾಪ್ ಬಾಕ್ಸ್ ಬಗ್ಗೆ, ಆ ಲೈಟ್ ಬಗ್ಗೆ, ಎಲ್ಲದ್ರದ್ದು ಒಂದು ಅದಕ್ಕೆ ಅಂತ ಒಂದು ವಿಡಿಯೋ ಮಾಡಿ ಬಿಡ್ತೀನಿ. ಸದ್ಯಕ್ಕೆ ಟೈಮಿಲ್ಲ, ಸ್ವಲ್ಪ ಕೆಲಸಗಳಿದ್ದಾವೆ, ಅವನು ಮುಗಿಸ್ಕೊಂಡು next next month next month ಒನ್ಗೆ ನಾನು ಬೆಂಗಳೂರಿಗೆ ಹೋಗೋದಿದೆ, ಸ್ವಲ್ಪ ಕೆಲಸ ಇದೆ. ಅಲ್ಲಿ ಹೋದಾಗ ಆ ಗಾಡಿ ವೀಡಿಯೋನ ಮಾಡ್ತೀನಿ. ಬೆಂಗಳೂರಲ್ಲೂ ಒಂದ್ಸಲ ವೀಡಿಯೋ ಮಾಡಬೇಕಂತ ತುಂಬ ಆಸೆ, ನೋಡೋಣ ಅದು ಯಾವ ಥರ ಆಗುತ್ತೆ ಅಂತಂದ್ಬಿಟ್ಟು. ಇಷ್ಟು ದಿನ ವೀಡಿಯೋ ಮಾಡಿರೋದೆಲ್ಲ ನಮ್ಮ ಊರಲ್ಲೇ ಮಾಡಿರೋದು, ಬೆಂಗಳೂರಲ್ಲೂ ಒಂದು ವೀಡಿಯೋ ಮಾಡಬೇಕು ಅಂತ ಆಸೆ, ನೋಡೋಣ. ಈ ಆಮೇಲೆ ಈ ಬೈಕಿಗೆ ಒಂದು ಹೆಸರು ಇಡಬೇಕು, ನೆಕ್ಸ್ಟ್ ವೀಡಿಯೋದಲ್ಲಿ ಇಡ್ತೀನಿ ಹೆಸ್ರನ್ನ. ನನಗೂ ಇನ್ನೂ ತಲೆಗೆ ಬಂದಿಲ್ಲ ಏನು ಹೆಸರು ಇಡಬೇಕು ಅಂತ, ನಾನು ಇನ್ನೂ ಇವತ್ತೇ ಮಾಡಿಲ್ಲ. ನೆಕ್ಸ್ಟ್ ಗಾಡಿ ರಿವ್ಯೂ ಮಾಡ್ತೀನಲ್ಲ ಆ ಟೈಮಲ್ಲಿ ಹೇಳ್ತೀನಿ ನಿಮಗೆ ಯಾವ್ದು ಹೆಸರು ಇಡ್ತೀನಿ ಏನು ಅಂತಂದ್ಬಿಟ್ಟು ನಿಮ್ಮ ಮುಂದೆನೇ ರಿವೀಲ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದಷ್ಟು ಬೇಗ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ. Bye guys.